ಚಿಕ್ಕಮಗಳೂರಿನಲ್ಲಿ ಮುಂದುವರೆದ ಮಳೆಯ ಆರ್ಭಟ. ಕೊಪ್ಪ ತಾಲೂಕಿನಲ್ಲಿ ಮಳೆಯ ಆರ್ಭಟಕ್ಕೆ ಸೇತುವೆ ಮುಳುಗಡೆ ಆಗಿದೆ. ಉತ್ತಮೇಶ್ವರ ಸಮೀಪದ ಬಗ್ಗುಂಜಿ ಸೇತುವೆ ಮುಳುಗಡೆ ಆಗಿರೋದು. 25ಕ್ಕೂ ಹೆಚ್ಚು ಗ್ರಾಮಗಳಿಗೆ ಸಂಪರ್ಕವನ್ನ ಕಲ್ಪಿಸುವಂತ ಸೇತುವೆ ಇದು. ಸೇತುವೆ ಮುಳುಗಡೆಯಿಂದ ವಾಹನ ಸವಾರರು ಪರದಾಡ್ತಾ ಇದ್ದಾರೆ. 25 ಗ್ರಾಮಗಳಿಂದ ಜಯಪುರಕ್ಕೆ ಸಂಪರ್ಕಿಸುವಂತ ಸೇತುವೆಯೇ ಮುಳುಗಡೆ ಆಗ್ಬಿಟ್ಟಿದೆ. ಎತ್ತರವಾದ ಸೇತುವೆ ನಿರ್ಮಾಣ ಮಾಡುವಂತೆ ಸ್ಥಳೀಯರು ಮನವಿ ಮಾಡಿಕೊಂಡಿದ್ದಾರೆ. ನೂರಾರು ಬಾರಿ ಮನವಿ ಮಾಡಿದ್ರು ಕೂಡ ಸ್ಪಂದಿಸ್ತಾ ಇಲ್ಲ ಅಧಿಕಾರಿಗಳು ಅಂತ ಬೇಸರ ಹೊರಹಾಕ್ತಾ ಇದ್ದಾರೆ. ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಇದೀಗ ಗ್ರಾಮಸ್ಥರು ಹಿಡಿಶಾಪ ಹಾಕೋದ್ರ ಜೊತೆಗೆ ಅಸಮಾಧಾನವನ್ನ, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಲ್ಲಿನ ದೃಶ್ಯವನ್ನ ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇದೆ, ವೆಹಿಕಲ್ಸ್ಗಳೆಲ್ಲವೂ ಕೂಡ ಅಲ್ಲೇ ಸ್ಟಾಪ್ ಆಗ್ಬಿಟ್ಟಿದೆ. ಇಲ್ಲಿಂದ ಮುಂದಕ್ಕೆ ಹೋಗಬೇಕು ಅಂತಂದ್ರೆ ಕಷ್ಟಪಡಬೇಕು. ಅಂಥದ್ರಲ್ಲಿ ಕೆಲವರು ಜೀವ ಕೈಯಲ್ಲಿ ಹಿಡ್ಕೊಂಡು ಹೋಗಲೇಬೇಕಾದಂಥ ಅನಿವಾರ್ಯತೆ ಇರುತ್ತೆ. ಎಷ್ಟೊತ್ತು ಅಂತ ರೋಡ್ ಪಕ್ಕದಲ್ಲಿ ನಿಂತ್ಕೊಳ್ಳೋಕ್ಕಾಗತ್ತೆ? ಈ ಸೇತುವೆ ದಾಟ್ಕೊಂಡು ಹೋದ್ರೇ ಅವ್ರ ಮನೆನೋ, ಅವ್ರ ಜಮೀನೋ, ಅಥವಾ ಸಿಟಿಗೆ ಹೋಗಬೇಕು, ಹಾಸ್ಪಿಟಲ್ಗೆ ಹೋಗಬೇಕು, ಸ್ಕೂಲಿಗೆ ಹೋಗಬೇಕು, ಕಾಲೇಜಿಗೆ ಹೋಗಬೇಕು, ತಾಲೂಕ್ ಪಂಚಾಯತಿಗೆ ಹೋಗಬೇಕು, ಕೋರ್ಟಿಗೆ ಹೋಗಬೇಕು, ಪೊಲೀಸ್ ಸ್ಟೇಷನಿಗೆ ಹೋಗಬೇಕು ಇರತ್ತೆ. ಈ ಥರ ಇದ್ರೆ ಎಲ್ಲಿಗೆ ಹೋಗ್ತಾರೆ? ಹೇಗೆ ಇಡೀ ಮಳೆಗಾಲದಲ್ಲಿ ಹಂಗಿದ್ರೆ ಮನೇಲೆ ಕುತ್ಕೊಳ್ಳೋಕ್ಕಾಗತ್ತೆ ಬೀಗ ಹಾಕೊಂಡು? ಎಲ್ಲೂ ಹೋಗೋಕ್ಕಾಗಲ್ಲ, ಸೇತುವೆ ಮುಳುಗಡೆ ಆಗಿದೆ ಅಂತ ಸಾಕಷ್ಟು ಬಾರಿ ಮನವಿ ಮಾಡಿದಾರಂತೆ. ಸ್ವಲ್ಪ ಹೈಟ್ ಆಗಿ ಸೇತುವೆ ನಿರ್ಮಾಣ ಮಾಡಿಕೊಡಿ, ಇಲ್ಲಿ ಯಾವಾಗಲೂ ಮಳೆಗಾಲದಲ್ಲಿ ಈ ಥರದೊಂದು ಪರಿಸ್ಥಿತಿ ನಿರ್ಮಾಣ ಆಗತ್ತೆ ಅಂತ. ಆದರೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ, ಮುತುವರ್ಜಿ ವಹಿಸ್ತಾ ಇಲ್ಲ, ಕಾಳಜಿ ವಹಿಸ್ತಾ ಇಲ್ಲ. ಆ ಕಾರಣಕ್ಕಾಗಿ ಅಲ್ಲಿನ ಜನರು ಇದೀಗ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ವಯಸ್ಸಾದವರು, ಮಕ್ಕಳು ಎಲ್ಲ ಇಲ್ಲಿ ಬರ್ತಾರೆ, ಹೆಂಗೆ ಇಲ್ಲಿ ಹೋಗೋದಕ್ಕೆ ಸಾಧ್ಯ ಆಗತ್ತೆ? ಇನ್ನು ನೀರು ಜಾಸ್ತಿ ಆಯಿತು ಅಂತಂದ್ರೆ ಇನ್ನೂ ರಭಸ ಹೆಚ್ಚಾಗತ್ತೆ, ಹೇಗೆ ಇಲ್ಲಿ ಜೀವನ ಮಾಡೋದು ಅಂತ ಪ್ರಶ್ನಿಸ್ತಾ ಇದ್ದಾರೆ.
ಗಮನಕ್ಕೆ ಹಾಗೂ ಸರ್ಕಾರ ಗಮನಕ್ಕೆ ನಮ್ಮ ಊರಿನ ಗ್ರಾಮಸ್ಥರ ಪರವಾಗಿ ತರ್ತಾ ಇದ್ದೀವಿ. ಇದು ಮೊದಲೇನಲ್ಲ, ಹಿಂದಿನ ಸರಿನೂ ನಾವು ಟಿವಿ ಮಾಧ್ಯಮದವ್ರನ್ನೆಲ್ಲ ಕರೆಸಿ ಇದೇ ರೀತಿ ಒಂದು ಪ್ರತಿಭಟನೆ ಮಾಡಿದ್ದು. ಆದರೆ ಈ ಊರಿಗೆ ಯಾರು ಸ್ಪಂದಿಸ್ತಾ ಇಲ್ಲ, ಅದೇ ಬೇಜಾರು. ನಾವು ಪ್ರತಿನಿತ್ಯ ಒಂದು ಮಕ್ಕಳನ್ನ ಆ ಕಡೆ ಕಳಿಸ್ಬೇಕಂದ್ರೆ ಬೆಳಿಗ್ಗೆ ಮುಂಚೆ ನಮ್ಮ ಕೆಲಸ ಬಿಟ್ಕೊಂಡು ಹೊತ್ಕೊಬಂದು ಈಚೆ ದಾಟಿಸ್ಬೇಕು. ಹಾಗೇನೆ ಒಂದು ಕಾಯಿಲೆ ಏನಾದರೂ ಅರ್ಜೆಂಟ್ ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರೆ ಯಾವುದೇ ಮಾರ್ಗ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಕಾಲ ಕಳೀತಾ ಇದ್ದೀವಿ. ನಾವೊಂದು ದೊಡ್ಡ ಕುಗ್ರಾಮದಲ್ಲಿ ಬದುಕ್ತಾ ಇದೀವಿ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಹಿಂದಿನ ಸರಿ ಜಾರ್ಜ್ ಅವರು ಹಾಗೆ ನಮ್ಮ ಶಾಸಕರು ಎಲ್ಲ ಬಂದು ತುಂಬ ಭರವಸೆ ಕೊಟ್ಟಿದ್ರು, ಆದರೆ ಇದುವರೆಗೂ ಅದು ನೆರವೇರಿಸಿಲ್ಲ. ಇನ್ನು ಮುಂದೆ ಆದರೂ ಆದಷ್ಟು ಬೇಗ ಈ ಸೇತುವೆಯನ್ನು ಮಾಡಿಕೊಡಿ. ಹಾಗೂ ಮುಂದೆ ಈ ರೋಡಲ್ಲಿ ಓಡಾಡೋಗೂ ಇಲ್ಲ. ನಾವು ಬಾಳೆ ಮರ ನೆಟ್ಟು ಪ್ರತಿಭಟನೆ ಮಾಡೋಣ ಅಂತ ಇದ್ದು, ಆದರೆ ಒಂದೇ ಸರಿ ಬೇಡ ಅಂತ ಹೇಳಿ ಸುಮ್ಮನೆ ಇದ್ದೀವಿ. ಇಂಥ ಪರಿಸ್ಥಿತಿ ನಾವು ಈ ಒಂದು ಇದ್ರಲ್ಲಿ ಕಾಲ ಕಳೀತಾ ಇದೀವಿ ಅಂದ್ರೆ ಇದು ನಿಜವಾಗ್ಲೂ ನಾವು ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಹಾಗೆ ಇದು ಹೀಗೆ ಹೇಳ್ದಂಗೆ ಇನ್ನು ಮುಂದೆ ಈ ಥರ ಉಗ್ರ ಹೋರಾಟಕ್ಕೆ ನಿಲ್ಬೇಕಾಗುತ್ತೆ. ಹಾಗೆ ನಾವು ಓಟನ್ನು ಬಹಿಷ್ಕಾರ ಮಾಡಬೇಕಾದ ಪರಿಸ್ಥಿತಿ ಬರುತ್ತೆ. ಮುಂದೆ ಆದರೂ ಎಚ್ಚೆತ್ತು ಆದಷ್ಟು ಬೇಗ ಈ ಸೇತುವೆನೂ ಹಾಗೂ ಈ ರೋಡನ್ನು ಮಾಡಿಸ್ಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀವಿ. ಇದು ಶಾಸಕರ ಗಮನಕ್ಕೆ ಹಾಗೂ ಸರ್ಕಾರ ಗಮನಕ್ಕೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ತೀರಾ ಸಮಸ್ಯೆಯನ್ನ ಮಲೆನಾಡು ಭಾಗದ ಜನರು ಎದುರಿಸ್ತಾ ಇದ್ದಾರೆ. ಮತ್ತು ಇದು ಒಂದು ಮಳೆಗಾಲದ ಕತೆ ಅಲ್ಲ, ಪ್ರತಿ ಮಳೆಗಾಲದಲ್ಲೂ ಈ ತರ ಸೇತುವೆ ಮುಳುಗಡೆ ಆಗೋದು, ಸಮಸ್ಯೆ ಆಗೋದು ಅನುಭವಿಸ್ತಾನೆ ಇರ್ತಾರೆ. ಎಷ್ಟು ಬಾರಿ ಮನವಿ ಮಾಡಿದ್ದಾರೆ, ಯಾಕೆ ಇದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ, ಏನ್ ಸಮಸ್ಯೆ ಆಗ್ತಾ ಇದೆ ಅಂತ?
25 ಗ್ರಾಮಗಳಿಗೆ ಜೈಪುರಕ್ಕೆ ಸಂಪರ್ಕಿಸಲು ಇರುವಂತಹ ಏಕೈಕ ಸೇತುವೆ ಅಂತ ಅಂದ್ರೆ ಇದೊಂದೇನೆ. ಹಾಗಾಗಿ ಮಳೆ ಬಂದಂತ ಸಂದರ್ಭದಲ್ಲಿ ಈ ಸೇತುವೆ ಸಾಕಷ್ಟು ಬಾರಿ ಮುಳುಗಡೆ ಆಗುತ್ತೆ. ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನಲ್ಲಿ ಮಳೆಯ ಆರ್ಭಟ ಮುಂದುವರೆದಿದೆ. ಉತ್ತಮೇಶ್ವರ ಸಮೀಪದ ಬಗ್ಗುಂಜಿ ಸೇತುವೆ ಈಗಾಗಲೇ ಮುಳುಗಡೆ ಆಗಿದೆ ಎಂಬುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಸುಮಾರು 25ಕ್ಕೂ ಹೆಚ್ಚು ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸಿಕೊಡುವಂತಹ ಸೇತುವೆ ಎಂದು ಈಗಾಗಲೇ ವಿಚಾರ ತಿಳಿದು ಬಂದಿರುವಂತದ್ದು. ಸಾಕಷ್ಟು ಬಾರಿ ಸ್ಥಳೀಯ ಅಧಿಕಾರಿಗಳಿಗೆ, ತಾಲೂಕು ಆಡಳಿತಕ್ಕೆ ಮನವಿ ಮಾಡಿದ್ದಾರೆ, ಆದ್ರೆ ಯಾವುದೂ ಕೂಡ ಇದುವರೆಗೆ ಪ್ರಯೋಜನವಾಗಿಲ್ಲ. ಹಾಗಾಗಿ ಅಧಿಕಾರಿಗಳ ವಿರುದ್ಧ ಮತ್ತೆ ಶಾಸಕರಿಗೆ ಹಿಡಿಶಾಪ ಹಾಕ್ತಾ ಇದ್ದಾರೆ ಅಲ್ಲಿನ ಸ್ಥಳೀಯ ಗ್ರಾಮಸ್ಥರು. ಅಟ್ಲೀಸ್ಟ್ ನಮ್ಗೆ ಎತ್ತರವಾದಂತಹ ಸೇತುವೆ ಏನಾದ್ರೂ ಮಾಡಿಕೊಡಿ, ಈಗಾಗ್ಲೇ ಅದು ಏನು ಆ ನೀರಿನ ರಭಸಕ್ಕೆ ಡೌನ್ ಮಾಡಲಾಗಿರ್ತಕ್ಕಂತಹ ಸೇತುವೆ ಏನಿದೆ ಅದು ಬೇಗ ಮುಳುಗಡೆ ಆಗುತ್ತೆ, ಅಟ್ಲೀಸ್ಟ್ ಅದನ್ನ ಎತ್ತರ ಮಾಡಿ ಕೊಟ್ರೆ ನಮ್ಗೆ ಉಪಯೋಗ ಆಗುತ್ತೆ ಅನ್ನುವ ಮನವಿಯನ್ನು ಕೂಡ ಸಾಕಷ್ಟು ಬಾರಿ ಮಾಡಿದ್ರು, ಆದ್ರೆ ಯಾವುದೇ ಪ್ರಯೋಜನವಾಗಿಲ್ಲ. ಆ ದೃಶ್ಯಾವಳಿಗಳಲ್ಲಿ ಸಂಪೂರ್ಣವಾಗಿ ನೋಡ್ಬೋದು. ಅಲ್ಲಿ ಶಾಲೆಗೆ ಹೋಗೋದಾಗ್ಲಿ, ಜೊತೆಗೆ ಓಡಾಡ್ಲಿಕ್ಕಾಗ್ಲಿ ಎಲ್ಲದಕ್ಕೂ ಕೂಡ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಚಿಕ್ಕಮಗಳೂರು ಜಿಲ್ಲಾಡಳಿತ ಅಥವಾ ತಾಲೂಕು ಆಡಳಿತ ಎಚ್ಚೆತ್ಕೊಂಡು ನಮ್ಮ ಮನವಿಗೆ ಸ್ಪಂದಿಸಬೇಕು ಅನ್ನುವ ಮಾತನ್ನು ಕೂಡ ಈಗಾಗಲೇ ಅಲ್ಲಿನ ಸ್ಥಳೀಯರು ಹೇಳ್ತಾ ಇರುವಂತದ್ದು. ನೀತಿ.
ಓಕೆ, thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.